ಸರ್ ನಮಸ್ಕಾರ. ಇದು 2 ಎಕರೆ 11 ಗುಂಟೆ ಜಾಗ. 2 ಎಕರೆ 11 ಗುಂಟೆ. ಒಂದು ಬೋರ್ ಇದೆ, ಒಂದು ಬೋರು. ಮತ್ತು ಈ ಕಡೆ ಸಮ ಟೊಮೊಟೊ ಹಾಕಿದ್ದಾರೆ, ಈ ಕಡೆ ಬಾಳೆ ಹಾಕಿದ್ದಾರೆ. ನೋಡಿ, ಇಲ್ಲಿ ಬಾಳೆ ಹಾಕಿದಾರಲ್ಲ, ಇದು ಬಾಳೆ. ಈ ಜಾಗ ಅಲ್ಲಿ ನೋಡಿ, ಮರ ಕಾಣ್ತಾ ಇದೆಯಲ್ಲ, ಕೆಳಗಡೆ ಮರ ಕಾಣ್ತಾ ಇದೆಯಲ್ಲ, ಅದು ಗೌರ್ಮೆಂಟ್ ರಸ್ತೆ. ಈ ಡಾಂಬಾರ್ ರೋಡಿಂದ ಇಲ್ಲಿಗೆ 2 ಕಿಲೋಮೀಟ್ರ್ ಬರಬೇಕು ಜಾಗಕ್ಕೆ. 40 ಅಡಿ ರೋಡಿದೆ ಜಾಗಕ್ಕೆ, 40 ಅಡಿ ರೋಡಿದೆ. ಪೂರ್ತಿ ಲಮ್ಸಮ್ ಇವರು 2 ಎಕರೆ 11 ಗುಂಟೆಗೆ 62 ಲಕ್ಷ ಹೇಳ್ತಾ ಇದ್ದಾರೆ. 2 ಎಕರೆ 11 ಗುಂಟೆಗೆ 62 ಲಕ್ಷ ಹೇಳ್ತಾ ಇದ್ದಾರೆ. ಬೋರು ಗೀರೆಲ್ಲ ಇದೆ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ, ಡ್ರಿಪ್ ಗಿಪ್ ಎಲ್ಲ ಆಗಿದೆ. ಮತ್ತು ಜಾಗನೂ ಅಷ್ಟೇ ಚೆನ್ನಾಗಿದೆ ಸರ್. ಮಣ್ಣು ಮಾತ್ರ ಚಿನ್ನದಂಥ ಮಣ್ಣು, ಚೆನ್ನಾಗಿದೆ ಜಾಗ, ಫಸ್ಟ್ ಕ್ಲಾಸ್ ಆಗಿದೆ. 2 ಎಕರೆ 11 ಗುಂಟೆ 62 ಲಕ್ಷ ಹೇಳ್ತಾರೆ. ಒಂಚೂರು ನೆಗೋಷಿಯಬಲ್ ಆಗುತ್ತೆ ಕುಂತ್ಕೊಂಡ್ರೆ. ಚೆನ್ನಾಗಿದೆ ಜಾಗ. ನಿಮ್ಗೆ ಮೈಸೂರಿಂದ ಒಂದು 47 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಮೈಸೂರಿಂದ 47 ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಬೊಂಬಾಟಾಗಿದೆ. ಮ್ಯಾಪ್ ರೋಡು, ಇನ್ನೊಬ್ರು ಹೋಗ್ಬೇಕು ಅನ್ನೋಂಗಿಲ್ಲ. ಡೈರೆಕ್ಟ್ ಕಾರ್ ಬಂದು ಜಮೀನು ನಿಂತ್ಕೋತದೆ. ಒಳ್ಳೆ ಜಾಗ, ಚೆನ್ನಾಗಿದೆ ನೋಡಿ ಸರ್. ಇಷ್ಟ ಆದರೆ ಕಾಲ್ ಮಾಡಿ, ಶೇರ್ ಮಾಡಿ. Okay sir, thank you.